ಮುಖ್ಯಮಂತ್ರಿಗಳೇ, ಗೃಹ ಸಚಿವರೇ, ಕರ್ನಾಟಕ ರಾಜ್ಯದಲ್ಲಿ ಏನಾಗ್ತಿದೆ? ರಾಹುಲ್ ಗಾಂಧಿ ಅವರೇ, ಸುರ್ಜೇವಾಲ ಅವರೇ, ಸ್ವಲ್ಪ ಕರ್ನಾಟಕ ರಾಜ್ಯದ ಕಡೆ ತಿರುಗಿ ನೋಡಿ. ಈ ಸ್ಟೋರಿನ ನೀವು ಮಸ್ಟ್ ಆಗಿ ನೋಡ್ಲೇಬೇಕು. ಕರ್ನಾಟಕದಲ್ಲಿ ಪೊಲೀಸರ ಹಲ್ಲೆ, ವಸೂಲಿ, ಸುಳ್ಕೇಸು ಹೆಚ್ಚಾಗಿದೆ. ನಿಮ್ಮ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಉಳಿಬೇಕು ಅಂದ್ರೆ ಪೊಲೀಸರಿಗೆ ನೀವು ವಾರ್ನ್ ಮಾಡ್ಲೇಬೇಕು. ರಾಜ್ಯದಲ್ಲಿ ಪೊಲೀಸರ ಕರ್ಮಕಾಂಡ ಒಂದ ಎರಡ, ಟ್ರಾಫಿಕ್ ಪೊಲೀಸರ ಆಟೋಟಪಗಳ ಹಾವಳಿ ಹೆಚ್ಚಾಗ್ತಾ ಇದೆ. ಹಾದಿ ಬೀದಿಯಲ್ಲಿ ಪೊಲೀಸರು ಲಂಚಕ್ಕಾಗಿ ಕೈ ಒಡ್ತಾ ಇದ್ದಾರೆ. ಜನ ಲಂಚ ಕೊಟ್ಟಿಲ್ಲ ಅಂದ್ರೆ ಠಾಣೆಗೆ ಕರೆದೊಯ್ದು ಹಲ್ಲೆಯನ್ನ ಮಾಡ್ತಾರೆ. ಡ್ರಿಂಕ್ ಅಂಡ್ ಡ್ರೈವ್ಗೆ ಹತ್ತು ಸಾವಿರ ಫೈನು, ಇಲ್ಲ ಅಂದ್ರೆ ಮೂರ್ ಸಾವಿರ ಲಂಚಕ್ಕೆ ಡಿಮ್ಯಾಂಡ್. ಲಂಚ ಕೊಟ್ರೆ ಸಾಕು, ಯಾವುದೇ ಕೇಸು ಹಾಕಲ್ಲ ಪೊಲೀಸರು. ಕಂಡು ಕಂಡಲ್ಲಿ ದುಡ್ಡಿಗೆ ಕೈ ಚಾಚ್ತಾ ಇದ್ದಾರೆ ಪೊಲೀಸರು. ಸಿಎಂ, ಗೃಹ ಸಚಿವರೇ ಆದೇಶವನ್ನ ಮಾಡಿದ್ರು ಕೂಡ ಪೊಲೀಸರು don't care, don't case, case ಇಲ್ಲ ಅಲ್ಲಿ. ಯಾವ ಹಿರಿಯ ಅಧಿಕಾರಿಗಳ ಭಯನೂ ಇಲ್ಲ ಪೊಲೀಸರಿಗೆ. ರಾಜ್ಯದಲ್ಲಿ ಪೊಲೀಸರ ಸುಳ್ಳು ಕೇಸ್ಗಳಿಗೆ ಬ್ರೇಕ್ ಬೀಳೋದು ಹಾಗಾದ್ರೆ ಯಾವಾಗ? ವಸೂಲಿ, ಸುಳ್ಳು ಕೇಸು, ಲಂಚ, ಜನಸಾಮಾನ್ಯರ ಮೇಲೆ ಹಲ್ಲೆ, ಕರ್ನಾಟಕ ಪೊಲೀಸರ ಕಿರುಕುಳ ಒಂದ ಎರಡ. ಪೊಲೀಸರ ಕರ್ಮಕಾಂಡವನ್ನ ಒಂದೊಂದಾಗೆ ಬಿಟಿವಿ ಬಿಚ್ಚಿಡ್ತಾ ಇದೆ. ಆ ಐದು ಘಟನೆಗಳು ನೋಡಿದ್ರೆ ಎಂತವ್ರಿಗೂ ಕೂಡ ಎದೆ ಜಲ್ ಅನ್ಸುತ್ತೆ. ಸೊ ಇವರ ಕರ್ಮಕಾಂಡ ಒಂದಲ್ಲ ಎರಡಲ್ಲ, ಅದ್ರಲ್ಲೂ ನಾವು ಬಿಚ್ಚಿಡ್ತಾ ಇದೀವಿ. ಐದು ಸ್ಟೋರಿನ ಹೇಳ್ತೀವಿ. ಆ ಸ್ಟೋರಿನ ನೀವೇನಾದ್ರೂ ನೋಡಿದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಾ. ಇವರ ಕರ್ನಾಟಕ ಪೊಲೀಸರು, ಇವರ ಥೂ ಅಂತ ಹೇಳ್ತೀರಾ. ಸೊ ಹಾಗಾದ್ರೆ ಏನು ಮಾಡ್ತಾರೆ ಪೊಲೀಸು? ಕಂಡು ಕಂಡು ರೋಡಲ್ಲಿ, ಹಾದಿ ಬೀದಿಯಲ್ಲಿ ದುಡ್ಡಿಗೆ ಕೈ ಒಡ್ತಾರೆ, ಕೇಸ್ ಹಾಕ್ತಾರೆ, ದುಡ್ಡು ಕೊಟ್ರೆ ಬಿಡ್ತಾರೆ. ಅದು ಕ್ಯಾಶ್, ಇವ್ರಿಗೆ ಕೊಡ್ಬೇಕಾಗಿರೋದು ಕ್ಯಾಶ್. ಕ್ಯಾಶ್ ಕೊಟ್ರೆ ನೋ ಕೇಸ್, ಇಲ್ಲ ಅಂತ ಅಂದ್ರೆ ಕೇಸ್ ಹಾಕ್ತೀವಿ ಅಂತ ಹೆದರ್ಸ್ತಾರೆ, ಸುಳ್ಳು ಕೇಸ್ನ ಹಾಕ್ತಾರೆ, ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಒದ್ದು ಒಳಗ್ ಹಾಕ್ತಾರೆ. ಇವರಿಗೆ ಕ್ಯಾಶ್ ಕೊಟ್ರೆ ಮಾತ್ರ ಬಿಟ್ಬಿಟ್ಟು ಕಳಿಸ್ತಾರೆ. ಕ್ಯಾಶಿಗೋಸ್ಕರ ಪೊಲೀಸರು ಏನ್ ಬೇಕಾದ್ರೂ ಮಾಡ್ತಾರೆ. ಇವರು ಅಸಲಿ ಕರ್ಮಕಾಂಡ ಹೇಗಿದೆ ಗೊತ್ತಾ? ಬೀದಿ ಬೀದಿಯಲ್ಲಿ, ರೋಡ್ ರೋಡಲ್ಲಿ ಇವರ ರಂಪಾಟ. ಮುನ್ನೂರು ರೂಪಾಯಿಗೆ, ನೂರು ರೂಪಾಯಿಗೆ, ಇನ್ನೂರು ರೂಪಾಯಿಗೆ, ಸಾವಿರ ರೂಪಾಯಿಗೆ ಹೋಗ್ಲಪ್ಪ. ಡ್ರಿಂಕ್ ಅಂಡ್ ಡ್ರೈವ್ ಕೇಸ್ ಎಷ್ಟು? ಫೈನ್ ಹತ್ತು ಸಾವಿರ ರೂಪಾಯಿ. ಎಲ್ಲೋ ಸಿಕ್ಕಾಕೊಂಬಿದ್ರು ಯಾರು ಅಂತ ತಿಳ್ಕೊಳ್ಳಿ. ಮೂರ್ ಸಾವಿರ ರೂಪಾಯಿ ಕೊಟ್ರೆ ಆ ಕೇಸೇ ಇಲ್ಲ. ಇಲ್ಲ ಅಂದ್ರೆ ನಾವು ಕೇಸ್ ಹಾಕ್ತೀವಿ, ಒದ್ದು ಒಳಗಾಗ್ತೀವಿ ಅಂತ ಹೆದರ್ಸ್ತಾರೆ. ಮೂರು ಸಾವಿರ ಏನಾದ್ರೂ ಇವ್ರು ಕಲೆಕ್ಷನ್ ಮಾಡ್ತಾರಲ್ಲ, ಮೂರ್ ಸಾವಿರ ರೂಪಾಯಿ, ಅದು ಕ್ಯಾಶೇ ಕೊಡ್ಬೇಕು. ಮೂರ್ ಸಾವಿರ ರೂಪಾಯಿ, ನೋ ಗೂಗಲ್ ಪೇ, ನೋ ಅದು ನೋ ಇದು, ಕ್ಯಾಶ್ ಕೊಡ್ಬೇಕು. ಇವರಿಗೆ ಮೂರ್ ಸಾವಿರ ರೂಪಾಯಿ ಒಬ್ರಿಂದ ಬಂದ್ರೆ ಇನ್ನೂರ್ ಜನರಿಂದ ಎಷ್ಟ್ರಿ ಆಯ್ತು? ಇಲ್ಲೇ ಆಯ್ತಲ್ಲ ಇವರ ಲಂಚ, ಎರಡ್ ಲಕ್ಷ ಮೂರ್ ಲಕ್ಷ ಆಯ್ತಲ್ಲ ಇಲ್ಲೇ.
ಸೊ ಒಂದೊಂದು ಕೇಸಿಗೆ ಅಂದ್ರೆ ಯಾರೇ ಸಿಕ್ಕಾಕೊಂಬಿದ್ರು ಆ ಕೇಸನ್ನ ಹಾಕಿದ ತಕ್ಷಣ ಇವರಿಗೆ ಒಂದ ಕಾಲ್ ಅಮೌಂಟ್ ಕೊಟ್ಬಿಡ್ಬೇಕು. ಅದು ಕ್ಯಾಶ್. ಕ್ಯಾಶ್ ಕೊಟ್ರೆ ನೋ ಕೇಸ್, ನಾವು ಕೇಸ್ ಹಾಕಲ್ಲ ಕ್ಯಾಶ್ ಕೊಟ್ರೆ. ಕ್ಯಾಶಿಗೋಸ್ಕರ, ದುಡ್ಡಿಗೋಸ್ಕರ ನೂರು ರೂಪಾಯಿಯಿಂದ ಹಿಡಿದು ಲಕ್ಷದವರೆಗೂ ಕೂಡ ಇವರು ರೋಡಲ್ಲಿ ನಿಂತ್ಕೊಂಡು ಜನರನ್ನ ಪೀಕ್ತಾರೆ, ಜನರಿಗೆ ಹಿಂಸೆ ಕೊಡ್ತಾರೆ, ಸುಳ್ಳು ಕೇಸ್ ಹಾಕ್ತಾರೆ. ಇದೆಲ್ಲ ಯಾವಾಗ್ರಿ ಇದು ತಡೆಯೋದು? ಏನಾದ್ರೂ ಸಿ ಎಂಗೋ ಅಥವಾ ಗೃಹ ಸಚಿವರು ಆ ಕಡೆ ಕಣ್ಣು ಹಾಯಿಸೋದೇ ಇಲ್ಲ. Don't care, ಇವ್ರು ಕೇಸ್ ಹಾಕಿದ್ರು don't care, ಅವ್ರನ್ನ ಕೇರೇ ಮಾಡಲ್ಲ. ಸಿ ಎಂನು ಕೇರ್ ಮಾಡಲ್ಲ, ಗೃಹ ಸಚಿವರನ್ನು ಕೇರ್ ಮಾಡಲ್ಲ. ರಾಹುಲ್ ಗಾಂಧಿ ಅವರೇ, ಇದನ್ನ ನೀವು ಮಸ್ಟ್ ಸ್ಟೋರಿ ನೋಡ್ಲೇಬೇಕು. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಸರ್ಕಾರ ಉಳಿಯಲ್ಲ. ನಿಮ್ಮ ಸರ್ಕಾರದ ಮಾನ ಮರ್ಯಾದೆಯನ್ನ ಈ ಪೊಲೀಸರು ತೆಗಿತಾರೆ, ರೋಡ್ ರೋಡಲ್ಲಿ ತೆಗಿತಾರೆ. ಕಾಂಗ್ರೆಸ್ ಸರ್ಕಾರ ಏನಿದೆ ಸೊ ಅದರ ಮರ್ಯಾದೆಯನ್ನ ತೆಗಿಯೋದೇ ಇವರು. ಈ ಹಿಂದೆ ಬಿಜೆಪಿ ಸರ್ಕಾರ ಬಿಡಿ, ಅದು ಹೋಗಿರೋದು ಕೂಡ ಇವರ ಒಂದು ವಸೂಲಿಯಿಂದನೇ. ಎಂತೆಂತ ವಿಡಿಯೋಗಳು ವೈರಲ್ ಆಗ್ತಿದೆ, ಇವರು ಮಾಡಿರೋ ಕರ್ಮಕಾಂಡಗಳು. ಇದನ್ನ ಯಾ ಮೋಸ್ಟ್ಲಿ ಗೃಹ ಸಚಿವರು ಮತ್ತೆ ಸಿ ಎಂ ಅವರು ಎಷ್ಟೇ ತಡಿಬೇಕಂದ್ರೂ ಆಗಲ್ಲ ಅಂತ ಅನ್ಸುತ್ತೆ.